ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಸಿಎಂ ರಣತಂತ್ರ. ಇಂದು ಸಂಜೆ ವಿಧಾನಸೌಧದಲ್ಲಿ ಸಿಎಲ್ಪಿ ಮೀಟಿಂಗ್. ಸಭೆಯಲ್ಲಿ ತಮ್ಮ ವಿರುದ್ಧದ ಆರೋಪಗಳ ಬಗ್ಗೆ ಸ್ಪಷ್ಟನೆ. ಸಿಎಂ ರಾಜೀನಾಮೆಗೆ ದೋಸ್ತಿಗಳ ಪಟ್ಟು. ಇಂದು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟಕ್ಕೆ ಸಜ್ಜು. ರಾಜ್ಯಪಾಲರಿಗೆ ಅವಮಾನ ಖಂಡಿಸಿ ಬಿಜೆಪಿ ಕೆಂಡ. ರಾಜ್ಯದಲ್ಲಿ ಮುಂದುವರೆದ ಮಳೆ ಅವಾಂತರ. ಚಳ್ಳಕೆರೆ ನಗರಕ್ಕೆ ಜಲ ದಿಗ್ಬಂಧನ, ರಸ್ತೆಗಳು ಬಂದ್. ಇತ್ತ ವಿಜಯನಗರದಲ್ಲೂ ರೈತರ ಬೆಳೆಗಳು ನೀರುಪಾಲು. ಬೆಂಗಳೂರಿನಲ್ಲಿ ರೋಡ್ ರೇಜ್ಗೆ ಬೈಕ್ ಸವಾರ ಬಲಿ. ಬೈಕ್ ಟಚ್ ಆಗಿದ್ದಕ್ಕೆ ಸವಾರರ ನಡುವೆ ಕಿರೇಕ್. ಚೇಸ್ ಮಾಡಿ ಬೈಕ್ಗೆ ಕಾರು ಡಿಕ್ಕಿ, ಓರ್ವ ಸಾವು. ಪೋಲ್ಯಾಂಡ್ ಪ್ರವಾಸದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಡೊನಾಲ್ಡ್ ಟಸ್ಕ್ ಜೊತೆ ದ್ವಿಪಕ್ಷೀಯ ಮಾತುಕತೆ. ಯುದ್ಧಕ್ಕಿಂತ ಶಾಂತಿಯಲ್ಲೇ ನಂಬಿಕೆ ಎಂದ ನಮೋ.